ಕುಂದಾನಗರಿ Belagavi ಯಲ್ಲಿ ಏನು ಕಲ್ಲು ತೂರಾಟ ಆಗಿರುವಂಥ ಘಟನೆ ನಡೆದಿರುವಂಥದ್ದು. ಸದ್ಯ ನಾನಿರುವಂಥ ಸ್ಥಳ Belagavi ಯ ಕಡಕ್ ಗಲ್ಲಿಯಲ್ಲಿರುವಂಥದ್ದು. ಇಲ್ಲಿ ಮೆರವಣಿಗೆ ಅಂದರೆ ಉರುಸು ಮೆರವಣಿಗೆ ಸಂದರ್ಭದಲ್ಲಿ ಕಲ್ಲು ತೂರಾಟ ಆರೋಪ ಕೂಡ ಕೇಳಿ ಬಂದಿರುವಂಥದ್ದು ಗಮನಿಸಬಹುದು. ಈ ಒಂದು ಕಲ್ಲು ದೃಶ್ಯಾವಳಿಯನ್ನು ಇಲ್ಲಿ ಬಿದ್ದಿರುವಂಥದ್ದು. Belagavi ಯ ಕಡಕ್ ಗಲ್ಲಿಯಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಪ್ರಮುಖವಾಗಿ Belagavi ನಗರದ ಕಡಕ್ ಗಲ್ಲಿಯಲ್ಲಿ ಅನ್ಯ ಕೋಮಿನ ಯುವಕರಿಂದ ಈ ಒಂದು ಕಲ್ಲು ತೂರಾಟ ಆರೋಪ ಕೂಡ ಕೇಳಿ ಬಂದಿರುವಂಥದ್ದು. ಉರುಸ್ ಮೆರವಣಿಗೆಯಲ್ಲಿ I love Mohammed ಘೋಷಣೆ ಅನ್ನ ಕೂಗುವಂಥ ಸಂದರ್ಭದಲ್ಲಿ ಮಹಬೂಬ್ ಸುಬಾನಿ ದರ್ಗಾದ ಉರುಸ್ ವೇಳೆ ಈ ಒಂದು ಘೋಷಣೆಯನ್ನು ಕೂಡ ಕೂಗಲಾಗಿರುವಂಥದ್ದು. ಪ್ರಶ್ನೆ ಮಾಡಿದಂಥ ಸ್ಥಳೀಯ ಹಿಂದೂ ನಿವಾಸಿಗಳ ಮೇಲೆ ಕಲ್ಲು ತೂರಾಟ ಆರೋಪ ಕೂಡ ಈಗ ಕೇಳಿ ಬಂದಿರುವಂಥದ್ದು. ಪ್ರತಿ ವರ್ಷ ಕೂಡ ಶನಿವಾರ ಕೂಟದಿಂದ ಜಾಲಗಾರ್ ಗಲ್ಲಿಯ ಮೂಲಕ ದರ್ಗಾಕ್ಕೆ ಹೋಗ್ತಿದ್ದಂಥ ಏನು ಮೆರವಣಿಗೆ ಈ ವರ್ಷ ಈ ಒಂದು ಪ್ರದೇಶಕ್ಕೆ ಅಂದರೆ ಕಡಕ್ ಗಲ್ಲಿಗೆ ಯಾಕೆ ಬಂತು ಅನ್ನೋ ಒಂದು ಪ್ರಶ್ನೆಯನ್ನು ಸ್ಥಳೀಯರು ಮಾಡ್ತಾರೆ. ಮತ್ತು ಅನುಮತಿ ಇಲ್ಲದೆ ಈ ಕಡಕ್ ಗಲ್ಲಿಗೆ ಈ ಒಂದು ಮೆರವಣಿಗೆ ಕೂಡ ಎಂಟ್ರಿ ಆಗುತ್ತೆ. ಮೆರವಣಿಗೆ ವೇಳೆ ಈ I love you Mohammed ಘೋಷಣೆಯನ್ನ ಏನು ಕಿಡಿಗೇಡಿಗಳ ಘೋಷಣೆಯನ್ನು ಹಾಕ್ತಾರೆ. ಈ ಒಂದು ಘೋಷಣೆಗೆ ಸ್ಥಳೀಯರು ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಜೊತೆಗೆ ಏನು ಪ್ರಶ್ನೆಯನ್ನ ಮಾಡ್ತಾರೆ ಮತ್ತು ಯಾವಾಗಲೂ ಬಾರದಂಥ ಮೆರವಣಿಗೆ ಈಗ ಯಾಕೆ ಬಂದಿದೆ ಅನ್ನೋ ಒಂದು ಪ್ರಶ್ನೆ ಕೂಡ ಮಾಡ್ತಿರುವಂಥದ್ದು. ಈ ವೇಳೆ ಮೆರವಣಿಗೆಯಲ್ಲಿ ಸಾಗ್ತಿದ್ದಂಥ ಯುವಕರಿಂದ ಏನು ಕಲ್ಲು ತೂರಾಟ ಆರೋಪ ಕೂಡ ಕೇಳಿ ಬಂದಿರುವಂಥದ್ದು. ಸದ್ಯ ಸ್ಥಳಕ್ಕೆ Belagavi ಯ DCP Narayan Baramani ಅವರು ಭೇಟಿ ನೀಡಿ ಪರಿಶೀಲನೆ ಮಾಡುವ ಕೆಲಸವನ್ನು ಕೂಡ ಮಾಡಿರುವಂಥದ್ದು. ಮತ್ತು KSRP ವಾಹನ ಕೂಡ ಈಗ ಸ್ಥಳದಲ್ಲಿ ಬೀಡನ್ನು ಬಿಟ್ಟಿರುವಂಥದ್ದು. ಪರಿಸ್ಥಿತಿಯನ್ನು ಅವಲೋಕಿಸುವ ಕೆಲಸವನ್ನು ಕೂಡ ಈಗ ಮಾಡಲಾಗ್ತಿರುವಂಥದ್ದು ಗಮನಿಸಬಹುದು. ಕಡಕಲಿಯಲ್ಲಿ ಕಲ್ಲು ತೂರಾಟ ಆಗಿರುವಂಥ ಘಟನೆ ಕೂಡ ಈಗ ನಡೆದಿರುವಂಥದ್ದು. ಸ್ಥಳದಲ್ಲಿ ಏನು DCP ಅವರು ಕೂಡ ಇರುವಂಥದ್ದು. ಸಾಕಷ್ಟು ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಈಗ ನಿಯೋಜನೆ ಮಾಡಲಾಗಿದೆ. ಯಾವುದೇ ಅಹಿತಕರ ಘಟನೆಗಳು ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಈಗ ನಿಯೋಜನೆ ಮಾಡಲಾಗಿರುವಂಥದ್ದು. Belagavi ಯ ಏನು DCP ಅವರು ಸ್ಥಳದಲ್ಲಿ ಕೂಡ ಈಗ ಬೀಡನ್ನ ಬಿಟ್ಟಿರುವಂಥದ್ದು. ಪ್ರಮುಖವಾಗಿ ಈಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ Belagavi ಯ DCP ಏನು ನಾರಾಯಣ್ ಬರಮನಿ ಅವರಿದ್ದಾರೆ, ಅವರನ್ನು ಕೂಡ ನಾನು ಮಾತಾಡ್ತಾರೆ. ಏನಾಗೈತೆ?
Belagavi ನಗರದಲ್ಲಿ ಇವತ್ತು ರಾತ್ರಿ ಸುಮಾರು 10:30 ಸುಮಾರು ಅದು ಪ್ರತಿ ವರ್ಷದಂತೆ ಅದು ಮಹಬೂಬ್ ಉರ್ಸ್ ಮೆರವಣಿಗೆ ಹೋಗ್ತಾ ಇತ್ತು. ಮೆರವಣಿಗೆ ಜಾಲ್ಗಾರ್ ಗಲ್ಲಿ ಮುಖಾಂತರ ಗೀ ಗಲ್ಲಿ ದರ್ಬಾರ್ ಗಲ್ಲಿ ಹೋಗ್ಬೇಕಾಗಿತ್ತು. ಜಾಲ್ಗಾರ್ ಗಲ್ಲಿ ಬಂದ ನಂತರ ಅವರು ಅದರ ನೆಕ್ಸ್ಟ್ ಗಲ್ಲಿ ಮರಾಠಿ ಜನ ಜಾಸ್ತಿ ವಾಸಿಸುವಂಥ ಖಡಕಲ್ಲಿದಲ್ಲಿ ಬಂದಿದ್ದರು. ಖಡಕಲ್ಲಿದಲ್ಲಿ ಬಂದು ಅವರು ಕೆಲವೊಂದಿಷ್ಟು ಧಾರ್ಮಿಕವಾಗಿ ಕೆಲವೊಂದಿಷ್ಟು ಹುಡುಗರು ಯುವಕರು ಕೂಗಿದ ನಂತರ ಇಲ್ಲಿ ಕಡಕಲ್ಲಿ ಹಿಡಿದು ಹುಡುಗರು ಕೂಡ ಎಲ್ಲ ಜಮಾ ಆಗಿದ್ದಾರೆ. ಎಲ್ಲರೂ ಮನೆಯಲ್ಲಿದ್ದರು ಸುಮಾರು 10:30 ಸುಮಾರು ಮಾಡಿದ್ರು. ಅವರು ಎಲ್ಲ ಮನೆ ಹತ್ರ ಹೊರಗೆ ಬಂದಿದ್ದರು. ಆ ಎರಡು ಸೈಡ್ ಜನ ಜಮಾ ಜಾಸ್ತಿ ಆಗಿದ್ದರು. ಒಂದೆರಡು ಕಲ್ಲು ಬಿದ್ದಿದ್ದವು. ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಕೂಡ ಅದ್ರ ಜೊತೆಗಿದ್ದರು. ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಇರಲಿಲ್ಲ. ನಾನು ಅದು ಇದಾದ ಕೂಡಲೇ ಇಮಿಡಿಯೇಟ್ ಎಲ್ಲರನ್ನು ಡಿಸ್ಪರ್ಸ್ ಮಾಡಲಿಕ್ಕಾಗಲಿಲ್ಲ. ನಮಗೆಲ್ಲ ಮಾಹಿತಿ ಬಂತು. ನಮ್ಮ ACPs inspectors ಎಲ್ಲರೂ ಬಂದಿದ್ದರು. KSRPನ ಎಲ್ಲ ಜಮಾ ಮಾಡಿದ್ದೀವಿ. ಎರಡು ಸೈಡಿಂದ ಜನರನ್ನು ಕಳಿಸ್ಕೊಟ್ಟಿದ್ದೀವಿ. ಯಾರಿಗೂ ಏನೋ ತೊಂದರೆ ಗಾಯ ಅದು ಏನೂ ಆಗಿಲ್ಲ. ಇದಾಗೆಲ್ಲ ಎರಡು ಕಲ್ಲು ಬಿದ್ದದ್ದು ಖರೆ ಅದ. ಅದ್ರ ಬಗ್ಗೆ ನಾವು ಯಾರು ಕಲ್ಲು ಹೋದ್ರೆ ಏನು ಅನ್ನೋದ್ರ ಬಗ್ಗೆ ಈ ಪ್ರಕರಣ ದಾಖಲಿಸ್ಕೊಂಡು ಅವ್ರ ಪತ್ತೆ ಹಚ್ಚೋ ಕಾರ್ಯಕ್ರಮ ಮಾಡ್ತೀವಿ.
ಅಂದರೆ ಯಾವಾಗೂ ಬರದಂಥ ಮೆರವಣಿಗೆ ಈ ಬಾರಿ ಬಂದಿದ್ದಕ್ಕೆ ಈ ರೀತಿ ಆಗಿದೆ ಅನ್ನೋ ಮಾಹಿತಿ.
ಹಾಂ, ಪ್ರಾಥಮಿಕವಾಗಿ ಅದು ಕಡಕಲ್ಲಿದಲ್ಲಿ ಬಂದದ ಸಲುವಾಗಿನೇ ಈ ಹುಡುಗರಿಗೆ ಅನ್ಈಸಿನೆಸ್ ಆಗಿದೆ. ಜೊತೆಗೆ ಅವರು ಧಾರ್ಮಿಕ ಕೆಲವೊಂದು ಘೋಷಣೆ ಕೂಗಿದ ನಂತರ ಇವರು ಕೂಡ ಅದಕ್ಕೆ ಹೊರಗಡೆ ಬಂದು ಜಮಾ ಮಾಡಿ ಇಲ್ಲಿ ಯಾಕೆ ಬಂದಿದ್ದೀರಿ ಅಂತಕೊಂಡು ನಾನು ಹೇಳೋ ಟೈಮ್ದಲ್ಲಿ ಸ್ವಲ್ಪ ಕಮೋಷನ್ ಆಗಿದೆ. ಬಟ್ ಯಾರಿಗೇನು ತೊಂದರೆ ಅದು ಏನಾಗಿಲ್ಲ, ಪರಿಸ್ಥಿತಿ ಶಾಂತದ, ಎಲ್ಲ ಬಂದೋಬಸ್ತು ವ್ಯವಸ್ಥೆ ಮಾಡಿದ್ದೀವಿ.
ಅಲ್ಲ ಸರ್, ಬ್ಯಾನರ್ ವಿಚಾರಕ್ಕೂ ಕೂಡ ಕೆಲವೊಂದಿಷ್ಟು ಸಮಸ್ಯೆ ಆಗಿದೆ.
ಹಾಂ, Belagavi ದಲ್ಲಿ ಸ್ವಲ್ಪ ಭಾಳಷ್ಟು ಬ್ಯಾನರು ಇದೆಲ್ಲ ಒಂದಕ್ಕೊಂದು ಒಂದಾಗಂದು ಒಂದು ದಸರಾ, ಇದು ಮೊದಲು ಗಣೇಶ ಆಯಿತು, ಈದ್ ಮಿಲಾದ್ ಆಯಿತು, ದಸರಾ, ಇದೆಲ್ಲ ಕೂಡ ಅದ್ರ ಬಗ್ಗೆ ಎಲ್ಲ ಶುಭಾಶಯಗಳ ಬಗ್ಗೆ ಎರಡೂ ಸೈಡ್ ಅಂತಾರೆ ಶುಭಾಶಯಗಳ ಬಗ್ಗೆ ಬ್ಯಾನರ್ ಪೋಸ್ಟರ್ಗಳು ಜಾಸ್ತಿ ಅದಾವೆ. ಧಾರ್ಮಿಕವಾಗಿಯೂ ಕೆಲವೊಂದು ಬ್ಯಾನರ್ ಪೋಸ್ಟರ್ಗಳು ಸ್ವಲ್ಪ ಜಾಸ್ತಿ ಹಾವಳಿ ಆಗ್ತಾಯಿದ್ದಾವೆ, ವಾಡಿಕೆಗಿಂತಲೂ ಹೆಚ್ಚಿಗೆ ಆಗ್ತಾಯಿದೆ. ಅದೆಲ್ಲ ಕಾರ್ಪೊರೇಷನ್ ಅಧಿಕಾರಿಗಳ ಜೊತೆಗೆ ನಮ್ಮ ಹಿರಿಯ ಅಧಿಕಾರಿಗಳು, ನಮ್ಮ ಪೊಲೀಸ್ ಕಮಿಷನರ್ ಸಾಹೇಬರು, ನಾವು ಎಲ್ಲ ಮಾತಾಡಿದ್ದೀವಿ.
ಕೊನೆಯದಾಗಿ ತಲ್ವಾರು ಕೂಡ ಏನೋ ಪ್ರದರ್ಶನ ಮಾಡಿದ್ರು ಅನ್ನೋ ಮಾಹಿತಿ.
ಇಲ್ಲ ಇಲ್ಲ, ಯಾವುದೂ ಇಲ್ಲ. ನಮ್ಮ ಅಧಿಕಾರಿಗಳು ಇದ್ದರು ಅದ್ರ ಜೊತೆಗೆ, ನಮ್ಮ ಅಧಿಕಾರಿಗಳ ಜೊತೆಗೆ ನಾವು ವಿಚಾರ ಮಾಡಿದ್ದೀವಿ. ಯಾವುದೇ ಎರಡು ಕಲ್ಲು ಬಿದ್ದದ್ದು ಸರಿ ಅದ, ಅದು ಯಾರಿಗೂ ಕೂಡ ತಾಗಿಲ್ಲ, ಯಾರಿಗೂ ಏನೂ ತೊಂದರೆ ಆಗಿಲ್ಲ. ಧನ್ಯವಾದ.
ಇದಿಷ್ಟು DCP Narayan Barmani ಅವರು ಹೇಳ್ತಿರುವಂಥದ್ದು. ಯಾವುದೇ ಕಲ್ಲು ಬಿದ್ದಿದ್ದು ನಿಜ, ಆದರೆ ಯಾರಿಗೂ ಕೂಡ ಗಾಯಗಳೆಲ್ಲ ಆಗಿಲ್ಲ. ಜೊತೆಗೆ ಸ್ಥಳದಲ್ಲಿ ಪರಿಸ್ಥಿತಿ ಅವಲೋಕಿಸುವ ಕೆಲಸವನ್ನು ಮಾಡಲಾಗಿರುವಂಥದ್ದು. ಜೊತೆಗೆ ನಾಳೆ CM ಬರ್ತಾ ಇರೋ ಹಿನ್ನೆಲೆಯಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ನಿಯೋಜನೆ ಮಾಡಲಾಗಿದೆ ಅನ್ನೋ ಒಂದು ಮಾಹಿತಿಯನ್ನು ಕೂಡ ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಹಾಂತೇಶ್ ಜೊತೆ ಮೈಲಾರಿ ಪಡಾದ್, republic Kannada, Belagavi. ಕುಂದಾನಗರಿ Belagavi ಯಲ್ಲಿ ಏನು ಕಲ್ಲು ತೂರಾಟ ಆಗಿರುವಂಥ ಘಟನೆ ನಡೆದಿರುವಂಥದ್ದು. ಸದ್ಯ ನಾನಿರುವಂಥ ಸ್ಥಳ Belagavi ಯ ಖಡಕ್ ಗಲ್ಲಿಯಲ್ಲಿರುವಂಥದ್ದು. ಇಲ್ಲಿ ಮೆರವಣಿಗೆ ಅಂದರೆ ಉರುಸು ಮೆರವಣಿಗೆ ಸಂದರ್ಭದಲ್ಲಿ ಕಲ್ಲು ತೂರಾಟ ಆರೋಪ ಕೂಡ ಕೇಳಿ ಬಂದಿರುವಂಥದ್ದು ಗಮನಿಸಬಹುದು. ಈ ಒಂದು ಕಲ್ಲು ದೃಶ್ಯಾವಳಿಯನ್ನ ಇಲ್ಲಿ ಬಿದ್ದಿರುವಂಥದ್ದು Belagavi ಯ ಖಡಕ್ ಗಲ್ಲಿಯಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಪ್ರಮುಖವಾಗಿ Belagavi ನಗರದ ಖಡಕ್ ಗಲ್ಲಿಯಲ್ಲಿ ಅನ್ಯ ಕೋಮಿನ ಯುವಕರಿಂದ ಈ ಒಂದು ಕಲ್ಲು ತೂರಾಟ ಆರೋಪ ಕೂಡ ಕೇಳಿ ಬಂದಿರುವಂಥದ್ದು. ಉರುಸ್ ಮೆರವಣಿಗೆಯಲ್ಲಿ I love Mohammed ಘೋಷಣೆ ಅನ್ನ ಕೂಗುವಂಥ ಸಂದರ್ಭದಲ್ಲಿ ಮಹಬೂಬ್ ಸುಬಾನಿ ದರ್ಗಾದ ಉರುಸ್ ವೇಳೆ ಈ ಒಂದು ಘೋಷಣೆಯನ್ನು ಕೂಡ ಕೂಗಲಾಗಿರುವಂಥದ್ದು. ಪ್ರಶ್ನೆ ಮಾಡಿದಂಥ ಸ್ಥಳೀಯ ಹಿಂದೂ ನಿವಾಸಿಗಳ ಮೇಲೆ ಕಲ್ಲು ತೂರಾಟ ಆರೋಪ ಕೂಡ ಈಗ ಕೇಳಿ ಬಂದಿರುವಂಥದ್ದು. ಪ್ರತಿ ವರ್ಷ ಕೂಡ ಶನಿವಾರ ಕೂಟದಿಂದ ಜಾಲಗಾರ್ ಗಲ್ಲಿಯ ಮೂಲಕ ದರ್ಗಾಕ್ಕೆ ಹೋಗ್ತಿದ್ದಂಥ ಏನು ಮೆರವಣಿಗೆ ಈ ವರ್ಷ ಈ ಒಂದು ಪ್ರದೇಶಕ್ಕೆ ಅಂದರೆ ಖಡಕ್ ಗಲ್ಲಿಗೆ ಯಾಕೆ ಬಂತು ಅನ್ನೋ ಒಂದು ಪ್ರಶ್ನೆಯನ್ನ ಸ್ಥಳೀಯರು ಮಾಡ್ತಾರೆ. ಮತ್ತು ಅನುಮತಿ ಇಲ್ಲದೆ ಈ ಖಡಕ್ ಗಲ್ಲಿಗೆ ಈ ಒಂದು ಮೆರವಣಿಗೆ ಕೂಡ ಎಂಟ್ರಿ ಆಗುತ್ತೆ. ಮೆರವಣಿಗೆ ವೇಳೆ ಈ I love you Mohammed ಘೋಷಣೆಯನ್ನ ಏನು ಕಿಡಿಗೇಡಿಗಳ ಘೋಷಣೆಯನ್ನ ಹಾಕ್ತಾರೆ. ಈ ಒಂದು ಘೋಷಣೆಗೆ ಸ್ಥಳೀಯರು ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಜೊತೆಗೆ ಏನು ಪ್ರಶ್ನೆಯನ್ನ ಮಾಡ್ತಾರೆ ಮತ್ತು ಯಾವಾಗಲೂ ಬಾರದಂಥ ಮೆರವಣಿಗೆ ಈಗ ಯಾಕೆ ಬಂದಿದೆ ಅನ್ನೋ ಒಂದು ಪ್ರಶ್ನೆ ಕೂಡ ಮಾಡ್ತಿರುವಂಥದ್ದು. ಈ ವೇಳೆ ಮೆರವಣಿಗೆಯಲ್ಲಿ ಸಾಗ್ತಿದ್ದಂಥ ಯುವಕರಿಂದ ಏನು ಕಲ್ಲು ತೂರಾಟ ಆರೋಪ ಕೂಡ ಕೇಳಿ ಬಂದಿರುವಂಥದ್ದು. ಸದ್ಯ ಸ್ಥಳಕ್ಕೆ Belagavi ಯ DCP Narayan Baramani ಅವರು ಭೇಟಿ ನೀಡಿ ಪರಿಶೀಲನೆ ಮಾಡುವ ಕೆಲಸವನ್ನು ಕೂಡ ಮಾಡಿರುವಂಥದ್ದು. ಮತ್ತು KSRP ವಾಹನ ಕೂಡ ಈಗ ಸ್ಥಳದಲ್ಲಿ ಬೀಡನ್ನ ಬಿಟ್ಟಿರುವಂಥದ್ದು. ಪರಿಸ್ಥಿತಿಯನ್ನ ಅವಲೋಕಿಸುವ ಕೆಲಸವನ್ನು ಕೂಡ ಈಗ ಮಾಡಲಾಗ್ತಿರುವಂಥದ್ದು ಗಮನಿಸಬಹುದು. ಖಡಕ್ಕಲ್ಲಿಯಲ್ಲಿ ಕಲ್ಲು ತೂರಾಟ ಆಗಿರುವಂಥ ಘಟನೆ ಕೂಡ ಈಗ ನಡೆದಿರುವಂಥದ್ದು. ಸ್ಥಳದಲ್ಲಿ ಏನು DCP ಅವರು ಕೂಡ ಇರುವಂಥದ್ದು. ಸಾಕಷ್ಟು ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಈಗ ನಿಯೋಜನೆ ಮಾಡಲಾಗಿದೆ. ಯಾವುದೇ ಅಹಿತಕರ ಘಟನೆಗಳು ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಈಗ ನಿಯೋಜನೆ ಮಾಡಲಾಗಿರುವಂಥದ್ದು. Belagavi ಯ ಏನು DCP ಅವರು ಸ್ಥಳದಲ್ಲಿ ಕೂಡ ಈಗ ಬೀಡನ್ನ ಬಿಟ್ಟಿರುವಂಥದ್ದು. ಪ್ರಮುಖವಾಗಿ ಈಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ Belagavi ಯ DCP ಏನು ನಾರಾಯಣ್ ಬರಮನೆ ಅವರಿದ್ದಾರೆ, ಅವರನ್ನು ಕೂಡ ನಾನು ಮಾತಾಡ್ತಾರೆ. ಏನಾಗೈತೆ?
Belagavi ನಗರದಲ್ಲಿ ಇವತ್ತು ರಾತ್ರಿ ಸುಮಾರು 10:30 ಸುಮಾರು ಅದು ಪ್ರತಿ ವರ್ಷದಂತೆ ಅದು ಮಹಾಬಸ್ವಾನಿ ಉರ್ಸ್ ಮೆರವಣಿಗೆ ಹೋಗ್ತಾ ಇತ್ತು. ಮೆರವಣಿಗೆ ಜಾಲ್ಗರ್ ಗಲ್ಲಿ ಮುಖಾಂತರ ಗೀ ಗಲ್ಲಿ ದರ್ಬಾರ್ ಗಲ್ಲಿ ಹೋಗ್ಬೇಕಾಗಿತ್ತು. ಜಾಲ್ಗರ್ ಗಲ್ಲಿ ಬಂದ ನಂತರ ಅವರು ಅದರ ನೆಕ್ಸ್ಟ್ ಗಲ್ಲಿ ಮರಾಠಿ ಜನ ಜಾಸ್ತಿ ವಾಸಿಸುವಂಥ ಖಡಕಲ್ಲಿದಲ್ಲಿ ಬಂದಿದ್ದರು. ಖಡಕಲ್ಲಿದಲ್ಲಿ ಬಂದು ಅವರು ಕೆಲವೊಂದಿಷ್ಟು ಧಾರ್ಮಿಕವಾಗಿ ಕೆಲವೊಂದಿಷ್ಟು ಹುಡುಗರು ಯುವಕರು ಕೂಗಿದ ನಂತರ ಇಲ್ಲಿ ಕಡಕಲ್ಲಿ ಹಿಡಿದು ಹುಡುಗರು ಕೂಡ ಎಲ್ಲ ಜಮಾ ಆಗಿದ್ದಾರೆ. ಎಲ್ಲರೂ ಮನೆಯಲ್ಲಿದ್ದರು ಸುಮಾರು 10:30 ಸುಮಾರು ಮಾಡಿದ್ರು. ಅವರು ಎಲ್ಲ ಮನೆ ಹತ್ರ ಹೊರಗೆ ಬಂದಿದ್ದರು. ಆ ಎರಡು ಸೈಡ್ ಜನ ಜಮಾ ಜಾಸ್ತಿ ಆಗಿದ್ದರು. ಒಂದೆರಡು ಕಲ್ಲು ಬಿದ್ದಿದ್ದವು. ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಕೂಡ ಅದ್ರ ಜೊತೆಗಿದ್ದರು. ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಇರಲಿಲ್ಲ. ನಾನು ಅದು ಇದಾದ ಕೂಡಲೇ ಇಮಿಡಿಯೇಟ್ ಎಲ್ಲರನ್ನು ಡಿಸ್ಪರ್ಸ್ ಮಾಡಲಿಕ್ಕಾಗಲಿಲ್ಲ. ನಮಗೆಲ್ಲ ಮಾಹಿತಿ ಬಂತು. ನಮ್ಮ ACPಸು ಇನ್ಸ್ಪೆಕ್ಟರ್ಸ್ ಎಲ್ಲರೂ ಬಂದಿದ್ದರು. KSRPನೂ ಎಲ್ಲ ಜಮಾ ಮಾಡಿದ್ದೀವಿ. ಎರಡು ಸೈಡಿಂದ ಜನರನ್ನು ಕಳಿಸ್ಕೊಟ್ಟಿದ್ದೀವಿ. ಯಾರಿಗೂ ಏನೋ ತೊಂದರೆ ಗಾಯ ಅದು ಏನೂ ಆಗಿಲ್ಲ. ಇದಾಗೆಲ್ಲ ಎರಡು ಕಲ್ಲು ಬಿದ್ದದ್ದು ಖರೆ ಅದ. ಅದ್ರ ಬಗ್ಗೆ ನಾವು ಯಾರು ಕಲ್ಲು ಹೋದ್ರೆ ಏನು ಅನ್ನೋದ್ರ ಬಗ್ಗೆ ಈ ಪ್ರಕರಣ ದಾಖಲಿಸ್ಕೊಂಡು ಅವ್ರ ಪತ್ತೆ ಹಚ್ಚೋ ಕಾರ್ಯಕ್ರಮ ಮಾಡ್ತೀವಿ.
ಅಂದ್ರೆ ಯಾವಾಗೂ ಬರದಂಥ ಮೆರವಣಿಗೆ ಈ ಬಾರಿ ಬಂದಿದ್ದಕ್ಕೆ ಈ ರೀತಿ ಆಗಿದೆ ಅನ್ನೋ ಮಾಹಿತಿ.
ಹಾಂ, ಪ್ರಾಥಮಿಕವಾಗಿ ಅದು ಕಡಕಲ್ಲಿದಲ್ಲಿ ಬಂದದ ಸಲುವಾಗಿನೇ ಈ ಹುಡುಗರಿಗೆ ಅನ್ಈಸಿನೆಸ್ ಆಗಿದೆ. ಜೊತೆಗೆ ಅವರು ಧಾರ್ಮಿಕ ಕೆಲವೊಂದು ಘೋಷಣೆ ಕೂಗಿದ ನಂತರ ಇವರು ಕೂಡ ಅದಕ್ಕೆ ಹೊರಗಡೆ ಬಂದು ಜಮಾ ಮಾಡಿ ಇಲ್ಲಿ ಯಾಕೆ ಬಂದಿದ್ದೀರಿ ಅಂತಕೊಂಡು ನಾನು ಹೇಳೋ ಟೈಮ್ದಲ್ಲಿ ಸ್ವಲ್ಪ ಕಮೋಷನ್ ಆಗಿದೆ. ಬಟ್ ಯಾರಿಗೇನು ತೊಂದರೆ ಅದು ಏನಾಗಿಲ್ಲ. ಪರಿಸ್ಥಿತಿ ಶಾಂತದ. ಅದೆಲ್ಲ ಬಂದೋಬಸ್ತು ವ್ಯವಸ್ಥೆ ಮಾಡಿದ್ದೀವಿ.
ಅಲ್ಲ ಸರ್, ಆ ಬ್ಯಾನರ್ ವಿಚಾರಕ್ಕೂ ಕೂಡ ಕೆಲವೊಂದಿಷ್ಟು ಸಮಸ್ಯೆ ಆಗಿದೆ.
ಹಾಂ, Belagavi ದಲ್ಲಿ ಸ್ವಲ್ಪ ಭಾಳಷ್ಟು ಬ್ಯಾನರು ಇದೆಲ್ಲ ಒಂದಕ್ಕೊಂದು ಒಂದಾಗಂದು ಒಂದು ದಸರಾ, ಇದು ಮೊದಲು ಗಣೇಶ ಆಯಿತು, ಈದ್ ಮಿಲಾದ್ ಆಯಿತು, ದಸರಾ ಇದೆಲ್ಲ ಕೂಡ ಅದ್ರ ಬಗ್ಗೆ ಎಲ್ಲ ಶುಭಾಶಯಗಳ ಬಗ್ಗೆ ಎರಡು ಸೈಡಿಂದ ಶುಭಾಶಯಗಳ ಬಗ್ಗೆ ಬ್ಯಾನರ್ ಪೋಸ್ಟರ್ಗಳು ಜಾಸ್ತಿ ಅದಾವೆ. ಧಾರ್ಮಿಕವಾಗಿಯೂ ಕೆಲವೊಂದು ಬ್ಯಾನರ್ ಪೋಸ್ಟರ್ಗಳು ಸ್ವಲ್ಪ ಜಾಸ್ತಿ ಹಾವಳಿ ಆಗ್ತಾಯಿದ್ದಾವೆ, ವಾಡಿಕೆಗಿಂತಲೂ ಹೆಚ್ಚಿಗೆ ಆಗ್ತಾಯಿದೆ. ಅದೆಲ್ಲ ಕಾರ್ಪೊರೇಷನ್ ಅಧಿಕಾರಿಗಳ ಜೊತೆಗೆ ನಮ್ಮ ಹಿರಿಯ ಅಧಿಕಾರಿಗಳು, ನಮ್ಮ ಪೊಲೀಸ್ ಕಮಿಷನರ್ ಸಾಹೇಬರು ನಾವು ಎಲ್ಲ ಮಾತಾಡಿದ್ದೀವಿ.
ಕೊನೆಯದಾಗಿ ತಲ್ವಾರು ಕೂಡ ಏನೋ ಪ್ರದರ್ಶನ ಮಾಡಿದ್ರು ಅನ್ನೋ ಮಾಹಿತಿ.
ಇಲ್ಲ ಇಲ್ಲ, ಯಾವುದೂ ಇಲ್ಲ. ನಮ್ಮ ಅಧಿಕಾರಿಗಳು ಇದ್ದರು ಅದ್ರ ಜೊತೆಗೆ, ನಮ್ಮ ಅಧಿಕಾರಿಗಳ ಜೊತೆಗಿದ್ರು. ನಾವು ವಿಚಾರ ಮಾಡಿದ್ದೀವಿ. ಯಾವುದೇ ಎರಡು ಕಲ್ಲು ಬಿದ್ದದ್ದು ಸರಿ ಅದ, ಅದು ಯಾರಿಗೂ ಕೂಡ ತಾಗಿಲ್ಲ, ಯಾರಿಗೂ ಏನೂ ತೊಂದರೆ ಆಗಿಲ್ಲ. ಧನ್ಯವಾದ.
ಇದಿಷ್ಟು DCP Narayan Barmani ಅವರು ಹೇಳ್ತಿರುವಂಥದ್ದು. ಯಾವುದೇ ಕಲ್ಲು ಬಿದ್ದಿದ್ದು ನಿಜ, ಆದರೆ ಯಾರಿಗೂ ಕೂಡ ಗಾಯಗಳೆಲ್ಲ ಆಗಿಲ್ಲ. ಜೊತೆಗೆ ಸ್ಥಳದಲ್ಲಿ ಪರಿಸ್ಥಿತಿ ಅವಲೋಕಿಸುವ ಕೆಲಸವನ್ನು ಮಾಡಲಾಗಿರುವಂಥದ್ದು. ಜೊತೆಗೆ ನಾಳೆ CM ಬರ್ತಾ ಇರೋ ಹಿನ್ನೆಲೆಯಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ನಿಯೋಜನೆ ಮಾಡಲಾಗಿದೆ ಅನ್ನೋ ಒಂದು ಮಾಹಿತಿಯನ್ನು ಕೂಡ ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಹಾಂತೇಶ್ ಜೊತೆ ಮೈಲಾರಿ ಪಡಾದ್, republic Kannada, Belagavi.